ಎಲ್ರಿಗೂ ನಮಸ್ಕಾರ. ನೋಡಿ, ನಮ್ಮ ಗುಂಡ್ಲುಪೇಟೆಯವರು ಪ್ರತಿ ವರ್ಷದಂತೆ ದೀಪಾವಳಿ ಜಾತ್ರೆ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸ್ತಾ ಇದ್ದಾರೆ. ಸೊ ಇಲ್ಲಿ ವಿಶೇಷವಾಗಿ ನಮ್ಮ ಗುಂಡ್ಲುಪೇಟೆಯವರು ಒಬ್ರು ಫೋನ್ ಮಾಡಿಬಿಟ್ಟು, ಸರ್ ನಮ್ಮೂರಿಂದ ಸುಮಾರು ಮುನ್ನೂರೈವತ್ತು ನಾನ್ನೂರು ಜನ ಬರ್ತಾರೆ ಸರ್, ಎಲ್ಲಿ ಸಹ ವೀಡಿಯೋ ಹಾಕೋದಿಲ್ಲ, ಏನೂ ಮಾಡೋದಿಲ್ವಲ್ಲ, ಏನು ಸರ್ ನೀವು ಹಿಂಗೆ ಮಾಡ್ತೀರಾ ಹಂಗೆ ಹಿಂಗೆ ಅಂದ್ಬಿಟ್ಟು ನಮ್ಮನ್ನ ತರಾಟೆ ತಗೊಂಡಿದ್ರು. ಸೊ ನಮ್ಮ ಮಲೆಮಹದೇಶ್ವರನ ಗುಂಡ್ಲುಪೇಟೆಯ ಭಕ್ತಾದಿಗಳಿಗಾಗಿ ಈ ಒಂದು ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ. ಸೊ ಪಾದಯಾತ್ರೆ ಮೂಲಕ ಆಗಮಿಸಿರ್ತಾರೆ. ಎಷ್ಟು ಜನ ಬಂದಿದ್ದಾರಪ್ಪ ಬ್ರದರು?
ನಾವು ನೂರೈವತ್ತು ಸೀಟ್ ಬಂದಿದ್ದೀವಿ ಸರ್.
ನೂರ ನೂರೈವತ್ತು.
ನೂರ ಐವತ್ತು ಸೀಟ್ ಬಂದಿದ್ದೀವಿ.
ಇನ್ನು ಮುನ್ನೂರೈವತ್ತು ಅಂದ್ರಲ್ಲ ಅವರು, ಇನ್ನೊಂದು ಇನ್ನೂರು ಹೋಗಿದಾರಾ ನೆನ್ನೆ?
ಅವರು ನಿನ್ನೆ ಮೊನ್ನೆನೇ ಬೆಟ್ಟ ಹತ್ಬಿಟ್ಟವ್ರು ಸರ್ ಅವರು.
ಹೌದಾ, ಸರಿ. ಏನು ಏನು ಸಮಾಚಾರ, ಹೆಂಗೆ ಪಾದಯಾತ್ರೆ ಹೆಂಗೆ ನಡೀತು, ಎಷ್ಟು ವರ್ಷದಿಂದ ಬರ್ತಾ ಇದ್ರಿ, ಏನು ಕತೆ?
ಹತ್ತೊಂಬತ್ತು ವರ್ಷದಿಂದ ಬರ್ತಾ ಇದ್ದಾರೆ.
ಹತ್ತೊಂಬತ್ತು ವರ್ಷ?
ನಾವು ಇಲ್ಲ ಸರ್, ನಾವು ಇವಾಗ ಒಂದು ಎರಡು ಮೂರು ವರ್ಷದಿಂದ ಬರ್ತಾ ಇದ್ದೀವಿ.
ಚಿಕ್ಕ ಚಿಕ್ಕ ಹುಡುಗನಾಗದ? ನೀವು ಎರಡು ಮೂರು ವರ್ಷದಿಂದ, ನಿಮ್ಮ ಊರವರು ಹತ್ತೊಂಬತ್ತು ವರ್ಷದಿಂದ, ಹತ್ತೊಂಬತ್ತು ವರ್ಷದಿಂದ ನೀವೆಲ್ಲ ಯೂತ್ ಇವಾಗ ಪ್ರಾರಂಭ ಮಾಡಿರೋದು ಅಲ್ವಾ?
ಹಾಂ, ಹತ್ತೊಂಬತ್ತು ವರ್ಷದಿಂದ ಬರ್ತಾ ಇದ್ದಾರೆ ಸರ್. ಹೌದು ಸರ್, ಹಳಬ್ರೆಲ್ಲ ಮುಂದೆ ಇದ್ದಾರೆ ಸರ್.
ಯಾರು ಹಳಬ್ರಿಲ್ವ ಇಲ್ಲಿ? ಮುಂದೆ ಹೊರ್ಟೋದ್ರಾ?
ಹಾಂ,
ಹಾಂ, ನೀವು ಇತ್ತೀಚೆಗೆ ಪ್ರಾರಂಭ ನೋಡಿ. ನಿಮ್ಮ ಊರವ್ರು ಫೋನ್ ಮಾಡ್ಬಿಟ್ಟು ಬೆಳಗ್ಗೆ, ಸರ್ ನಮ್ಮ ಹುಡುಗರು ಬರ್ತಾರೆ ವೀಡಿಯೋ ಹಾಕಿ ವೀಡಿಯೋ ಹಾಕಿ ಅಂತಿದ್ರು. ಇದೊಂದು ಕ್ಲಿಪ್ ತಗೊಂಡಿದ್ದೀನಿ, ಹಾಕ್ಲಾ?
ಹಾಕಿ ಸರ್, ಹಾಕಿ.
ಹಾಂ, ಮತ್ತೆ ಇನ್ನೇನಾದ್ರು ಹೇಳೋಗಿದ್ರೆ ಹೇಳ್ಬೋದು ನೀವು.
ಸರ್, ನ್ಯೂಸ್ ಚಾನಲ್ಗೆ ಏನಾರು ಹಾಕ್ತೀರಾ?
ನ್ಯೂಸ್ ಚಾನಲ್ ನಮ್ಮದು ಎಮ್ ಎಮ್ ಎಸ್ ನ್ಯೂಸ್ ಅಂತ ಇದೆ.
ಹಾಂ, ಹಾಕಿ ಸರ್ ಅದರಲ್ಲಿ.
ಮಹದೇಶ್ವರ ಬೆಟ್ಟದ್ದು ಏನೇ ಅಪ್ಡೇಟ್ಗಳಿದ್ರು ಹಾಕ್ತಾ ಇರ್ತೀನಿ. ಆಮೇಲೆ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಅಂತಿದೆ.
ಹಾಂ.
ಆ ನಮ್ಮ ಈ ಮಹದೇಶ್ವರ ಬೆಟ್ಟದಲ್ಲಿ ಭಕ್ತಾದಿಗಳಿಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ವಿಚಾರಗಳನ್ನ ನಾನು ತಲುಪಿಸೋದು
ಹೌದು ಸರ್, ನಾನು ಡೈಲಿ ನೋಡ್ತಾ ಇರ್ತೀನಿ ಸರ್.
ಅಲ್ವಾ?
ಹೌದು ಸರ್, ಡೈಲಿ ನೋಡ್ತಾ ಇರ್ತೀನಿ.
ಉಪಯೋಗ ಆಗ್ತಾ ಇದೆ ನಮ್ಮ ಚಾನಲ್ ವತಿಯಿಂದ.
ಹೌದು ಸರ್, ಆಗ್ತಾ ಇದೆ, ಆಗ್ತಾ ಇದೆ ಸರ್,
ಹಾಂ, ನಮ್ಗೆ ಕೊಡ್ತಕ್ಕಂಥ ಮಾಹಿತಿಗಳು ನಿಮಗೆ ಸೂಕ್ತವಾಗಿದೆಯಾ?
ಇದೆ ಸರ್, ಸೂಕ್ತವಾಗಿದೆ.
ಯಾಕಂದರೆ ಒಂದು ಅಭಿಪ್ರಾಯ ತಗೊಳ್ಬೇಕು. ಬಂಧುಗಳೇ, ತುಂಬ ಜನ ನಮ್ಮನ್ನ ಸರ್ ನೀವೇನು ಕೆಲಸ ಮಾಡೋದು ಏನು ಕೆಲಸ ಮಾಡೋದು ಅಂತ ಕೇಳ್ತಾ ಇರ್ತಾರೆ. ಸೊ ನಾವು ನೋಡಿ ಈ ಥರ ಬರ್ತಕ್ಕಂಥ ಪ್ರವಾಸಿಗರಿಗೆ ಮಾಹಿತಿ ಕೊಡೋದು. ನಾವು ಕರ್ನಾಟಕ ಏನು ಪ್ರವಾಸಿ ಮಿತ್ರರಾಗಿ ನಾವು ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಪ್ರವಾಸಿ ತಾಣಗಳಲ್ಲಿ ಈ ಥರ ಪ್ರವಾಸಿಗರಿಗೆ ಅವ್ರಿಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಮಾಹಿತಿಗಳನ್ನು ಕೊಡೋದು. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ದೀಪಾವಳಿ ಜಾತ್ರೆ ಪ್ರಯುಕ್ತ ನಮ್ಮ ಗುಂಡ್ಲುಪೇಟೆಯ ಮಲೆಮಹದೇಶ್ವರನ ಭಕ್ತಾದಿಗಳು ಪಾದಯಾತ್ರೆ ಮೂಲಕ ಆಗಮಿಸ್ತಿದ್ದಾರೆ. ಸೊ ಹಾಗೆ ಏನು ಈ ದೀಪಾವಳಿ ಸಂಬಂಧಿತವಾಗಿ ಹೆಚ್ಚಿನ ಮಾಹಿತಿ ನೀಡ್ತೀನಿ. ಅಂದರೆ ಇತ್ತೀಚೆಗೆ ನಿಮ್ಗೆ ಗೊತ್ತಿರ್ತದೆ, ದ್ವಿಚಕ್ರ ವಾಹನಗಳು ಮತ್ತು ಆಟೋದವ್ರಿಗೆ ಮತ್ತು ಗೂಡ್ಸ್ ವಾಹನಗಳಿಗೆ ಅವಕಾಶ ಇದೆಯಾ ಸರ್ ಇಲ್ವಾ ಸರ್ ಅಂತ ಕೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನೀಡ್ತೀನಿ. ಹಾಗೆ ದೀಪಾವಳಿ ಜಾತ್ರೆಯ ವಿಶೇಷಗಳು ಏನೇನಿದೆ ಇದ್ರ ಸಂಬಂಧಿತ ಸಹ ಮಾಹಿತಿ ನೀಡ್ತೀನಿ. ಸೊ ನಮ್ಮ ಹುಡುಗರು ಗುಂಡ್ಲುಪೇಟೆಯವರು ಪಾದಯಾತ್ರೆ ಮೂಲಕ ಆಗಮಿಸಿದ್ರು. ಸೊ ಇವ್ರನ್ನ ಗುರುಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡಿರ್ತೀನಿ. ಇನ್ನೇನಾದ್ರು ಇದ್ರೆ ಹೇಳ್ಬೋಡಾಗಿದ್ರೆ ಹೇಳ್ರಪ್ಪ ಯಾರು.
ಏನಿಲ್ಲ ಸರ್, ಹೇಳೋದೊಂದಿದೆ, ದಯವಿಟ್ಟು K S R T C ಬಸ್ನವ್ರು ಸ್ವಲ್ಪ ನಿಧಾನಕ್ಕೆ ಬನ್ನಿ.
ಹಾಂ ಹಾಂ ಸೂಪರ್.
ಪಾದಯಾತ್ರೆಗಳು ನಡೆದು ಬಂದಿರ್ತಾರೆ, ಅವ್ರ ಕಾಲು ನೋವು ಇರುತ್ತೆ.
ಹ್ಞೂ ಹೌದು. ಹ್ಞೂ
ದಯವಿಟ್ಟು ಸ್ವಲ್ಪ K S R T C ಅವರು ನಿಧಾನಕ್ಕೆ ಬನ್ನಿ, ಅವರು ಸ್ವಲ್ಪ ಅವಕಾಶ ಮಾಡಿಕೊಡಿ.
ಹೌದು,
ನೀವು ರಾಶಾಗಿ ಓಡಿಸ್ತೀರಾ ಅಂತ ನಮ್ಗೆ ಗೊತ್ತಾಯಿತು, ನಾವೇ ಎಷ್ಟೋ ಸರಿ ತೊಂದರೆ ಅನ್ಭವಿಸ್ಬಿಟ್ಟಿದ್ದೀವಿ. ದಯವಿಟ್ಟು K S R T C ಸ್ವಲ್ಪ ನಿಧಾನಕ್ಕೆ ಬನ್ನಿ, ಪಾದಯಾತ್ರಿಗಳಿಗೆ ಅವಕಾಶ ಮಾಡಿಕೊಡಿ.
ಖಂಡಿತ ಹೌದು. ಆಮೇಲೆ ಇನ್ನೇನಾದ್ರು ಇದ್ರೆ, ಆಮೇಲೆ ನಿಮಗೆ ನಾವೊಂದು ರಿಕ್ವೆಸ್ಟ್ ಮಾಡ್ತೀನಿ.
ಪರವಾಗಿಲ್ಲ, ಯಾರೂ ಚಪ್ಪಲಿಗಳು ಹಾಕಿಲ್ಲ. ಆ?
ಊರಿಂದನೂ ಹಾಕಲ್ಲ ಸರ್.
ಹೌದಾ, ವೆರಿ ಗುಡ್. ಇಲ್ಲಿ ನೀವು ಸ್ಲಿಪ್ಪರ್ ಹಾಕೋ ಬರೋದು ಅದೇನು ತಪ್ಪಿಲ್ಲ.
ಸರ್ ಇದು ಹತ್ತೊಂಬತ್ತು.
ನಿಮ್ಗೆ ಸಾಧ್ಯವಾಗಿಲ್ಲ ಅಂದ್ರೆ ಸ್ಲಿಪ್ಪರ್ ಹಾಕ ಬನ್ನಿ. ಅಂದ್ರೆ ನಿಮ್ಗೆ ಅಂತ ಹೇಳ್ತಿಲ್ಲ, ಪಾದಯಾತ್ರೆ ಮಾಡೋರು ಪ್ರತಿಯೊಬ್ಬರಿಗೆ ಹೇಳ್ತಿರೋದು. ಸ್ಲಿಪ್ಪರ್ ಹಾಕ ಬಂದು ಏನ್ ಮಾಡ್ತಾರೆ, ಇಲ್ಲಿ ಬಿಟ್ಬಿಟ್ಟು ಹೊರಟೋಯ್ತಾರೆ ಇಲ್ಲಿ.
ಇಲ್ಲ ಸರ್, ನಾವು ಊರಿಂದನೂ ಹಾಕಿಲ್ಲ.
ಈ- ಓ ಓ, ಇಲ್ಲ ನಿಮ್ನಲ್ಲಪ್ಪ, ಕೆಲವ್ರು ಬಿಟ್ಟು ನಿಮ್ಮಿಂದ ಒಂದು ಮೆಸೇಜ್ ಹೋಗ್ಲಿ ಅಂತ. ನೋಡಿ ಹುಡುಗರು, ಯೂತ್ ಹುಡುಗರು ಯಾರು ಸ್ಲಿಪ್ಪರ್ ಹಾಕ ಬಂದಿಲ್ಲ, ತಾವು ನೋಡ್ಬೋದು. ಹಾ, ಅಂದ್ರೆ ಸ್ಲಿಪ್ಪರ್ ಹಾಕೊಂಡು ಬರಬಾರ್ದು ಅಂತ ಏನಿಲ್ಲ, ಹಾಕ ಬಂದ್ರೆ ನೀವು ಆ ಸ್ಲಿಪ್ಪರ್ನ ಒಂದು ಜವಾಬ್ದಾರಿಯನ್ನ ತಾವೇ ಹೊತ್ಕೊಬೇಕು. ಯಾಕಂದ್ರೆ ಏನ್ ಮಾಡ್ತಾರೆ, ರಸ್ತೆ ಉದ್ದಕ್ಕೂ ಎಲ್ಲಂದ್ರೆ ಅಲ್ಲಿ ಬಿಸಾಡ್ಬಿಟ್ಟು ಹೊರಟೋಯ್ತಾರೆ. ಈ ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥವ್ರು ಭಕ್ತಿಪೂರ್ವಕವಾಗಿ ಆಗಮಿಸಿ, ಸೊ ನಿಮ್ಮ ಒಂದು ಪಾದರಕ್ಷೆಯನ್ನ ಈ ಪುಣ್ಯಕ್ಷೇತ್ರದಲ್ಲಿ ಪಾಪದ ಪ್ರತಿಫಲವಾಗಿ ಬಿಟ್ಟು ಹೋಗ್ಬೇಡಿ ಅಂತ ಇದೊಂದು ಮೆಸೇಜ್ ಹೇಳ್ತಾ ಇದ್ದೀನಿ. ಸೊ ಹಾಗೆ ಬರ್ತಕ್ಕಂಥ ಪ್ರವಾಸಿಗರು, ಏನು ಪಾದಯಾತ್ರೆ ಮೂಲಕ ಬರ್ತಕ್ಕಂಥ ಭಕ್ತಾದಿಗಳು ಅಲ್ಲಲ್ಲೇ ಪ್ಲಾಸ್ಟಿಕ್ಕು ಇನ್ನಿತರ ಬಾಟಲ್ಗಳನ್ನ ಸಿಕ್ಕ ಸಿಕ್ಕ ಜಾಗದಲ್ಲಿ ಬಿಸಾಡ್ಬಿಡ್ಬೇಡಿ. ಇದೊಂದು ಮನವಿ ಹಾಕೊಳ್ತೀನಿ. ಆಗ್ಬೋದೇನಪ್ಪ?
ಆಗ್ಬೋದು ಸರ್.
ಹಾ, ಇನ್ನೇನಾದ್ರು ಇದೆಯಾ?
ಏನಿಲ್ಲ ಸರ್, ಅಷ್ಟೇ.
ನಿಮ್ಮ ಒಂದು ಬೇಡಿಕೆ ಏನಪ್ಪ ಅಂದ್ರೆ ಕರ್ನಾಟಕ ಸಾರಿಗೆ ವಾಹನದವರು ನಿಧಾನಕ್ಕೆ ಬನ್ನಿ ಅಂತ ಬೇಡ್ಕೊಳ್ತಾ ಇದ್ದಾರೆ.
ಹೌದು ಸರ್.
ಹೇಳ್ರಿ, ನಮ್ಮ ಭಕ್ತಾದಿಗಳು, ಮಾದಪ್ಪನ ಭಕ್ತಾದಿಗಳು ತಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದಾರೆ, ದಯವಿಟ್ಟು ವೇಗವಾಗಿ ಬರಬೇಡಿ, ವೇಗವಾಗಿ ಬರಬೇಡಿ, ನಿಧಾನಕ್ಕೆ ಬನ್ನಿ, ಸ್ವಲ್ಪ ನೋಡ್ಕೊ ಬನ್ನಿ, ಹುಷಾರಾಗಿ ಬನ್ನಿ.
ಸ್ವಲ್ಪ ಇಲ್ಲಿ ಸರ್, ಇಲ್ಲಿ ಸ್ವಲ್ಪ ಕಿರ್ದಲ್ವಾ ರೋಡು?
ಹಾ, ರೀ ರೋಡ್ ಸಹ ಕಿರ್ದಿದೆ, ಡಬಲ್ ರೋಡ್ ಅಲ್ಲ ಇದು, ಇಲ್ಲ ಫೋರ್ ಲೈನ್ ರೋಡ್ ಅಲ್ಲ, ರೋಡ್ ಕಿರ್ದಿದೆ. ದಯವಿಟ್ಟು ನಿಧಾನಕ್ಕೆ ಬನ್ನಿ ಅಂತ ಒಂದು ಸಂದೇಶವನ್ನ ನೀಡ್ತಾ, ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ನೋಡ್ರಿ, ಆಟೋ ಮತ್ತೆ ಮ್, ದೀಪಾವಳಿ ಜಾತ್ರೆ ವಿಶೇಷದ ಮತ್ತೊಂದು ವಿಡಿಯೋ ಪ್ಲೇ ಮಾಡ್ತೀನಿ, ದಯವಿಟ್ಟು ವೀಕ್ಷಣೆಯನ್ನ ಪಡೆಯಿರಿ ಅಂತ ಹೇಳ್ತಾ ಆ ಒಂದು ಉಗಿ ಹಾಕ್ಬಿಡ್ರಪ್ಪ. ಓ, ಅಲ್ಲೂ ಬರ್ತಾರ ತುಂಬಾ, ಆ? ಅಲ್ಲೂ ಕೂಗು ಸೌಂಡ್ ಬರ್ತದಲ್ಲ. ಓಕೆಪ್ಪ, thank you. ನಿಮ್ಮ ಗುಂಡ್ಲುಪೇಟೆಯವರು ನನಗೆ ಫೋನ್ ಮಾಡಿ ಈಗಾಗಲೇ ಹೇಳವ್ರೆ. ಸೊ ನಮ್ಮ ಭಕ್ತಾದಿಗಳಿಗೋಸ್ಕರ ಈ ಒಂದು ಮಾಹಿತಿ ಹಾಕಿರ್ತೇನೆ. Thank you ಅಪ್ಪ, ಹೋಗಿ ಬನ್ನಿ, ಹೋಗಿ ಬನ್ನಿ ಬ್ರದರು, ಹೋಗಿ ಬನ್ನಿ. Super super.